Hello everyone, welcome back to my channel. ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಅಂಗಳ ಕ್ಲೀನ್ ಮಾಡುವಂತಹ ಒಂದು ಪ್ಲ್ಯಾನನ್ನು ಮಾಡಿಕೊಂಡಿದ್ದೆ. ಇವತ್ತು ಸೋಮವಾರ, ಕ್ಲಾಸ್ ಅಂತೂ ಒಂಬತ್ತು ಕಾಲಿಗೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ ಗೊತ್ತಿದ್ದರೂ ಕೂಡ ಬೇಗ ಹೊರಡೋಣ ಅಂತ ಹೇಳಿ ಅಂದ್ಕೊಂಡಿದ್ರು ಕೂಡ ಈ ಕೆಲಸಕ್ಕೆ ಕೈ ಹಾಕಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟೇ ಆಯಿತು. ಹಾಗಾಗಿ ಈ ಕ್ಲಾಸನ್ನು ಹೇಗೂ ಅಟೆಂಡ್ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಲೇಟೇ ಹೋಗೋಣ ಅಂತ ಹೇಳಿ ಒಂದು ಹತ್ತು ಗಂಟೆಗೆ ಹತ್ತು ನಿಮಿಷ ಇರುವಾಗ ಕಾಲೇಜ್ ತಲುಪಿದೆ. ಉನ್ನತಿ ಕ್ಲಾಸ್ನ ಕೊನೆಯ ಹಂತದಲ್ಲಿದ್ದೇವೆ. ನಾಳೆ ಒಂದು ಕ್ಲಾಸ್ ಇದೆ ಫೈನಲ್ ಆಗಿ. ಆ್ಯಂಡ್ ಆ್ಯಂಡ್ ಇವತ್ತು ಕೂಡ ಕ್ಲಾಸನ್ನು ಮುಗಿಸ್ಕೊಂಡು ಬಂದೆ. ತುಂಬಾ ಹ್ಯಾಪಿ ಫೀಲ್ ಆಯಿತು, because speech ಮಾಡಲಿಕ್ಕೆ ಇರ್ತದಲ್ಲ, ಅದನ್ನು ಫಸ್ಟ್ ಹೋಗಿ ಮಾಡಿದೆ ಅಂತ ಹೇಳಿ. ಆ್ಯಂಡ್ ಇಂಗ್ಲೀಷಲ್ಲಿ ಮಾತಾಡ್ತಾ ಇರೋದು ಒಂಥರ ಖುಷಿ ನೀಡ್ತಾ ಇದೆ. ಆ್ಯಂಡ್ ರಸ್ತೆಯಲ್ಲಿ ಬರುವಾಗ ನಮಗೆ ಆದ್ಯನವರು ಸಿಕ್ಕಿದ್ರು, ರಿಕ್ಷಾದಲ್ಲಿ ಹೋಗ್ತಾಯಿದ್ರು. ಸೊ ಸ್ವಲ್ಪ ದೂರದವರೆಗೆ ನಾನು ಕೂಡ ಗಾಡಿಯಲ್ಲೇ ಬಂದೆ. ಹಾಗಾಗಿ ಈ ಮೊದಲ Video ಕ್ಲಿಪ್ಪಲ್ಲಿ ಗಮನಿಸಿದರೆ ನೀವು ನೋಡಿರಬಹುದು, ಸಲೀಸಾಗಿ ಮನೆಗೆ ಬಂದು ತಲುಪಿದೆ. ಅದಾದಮೇಲೆ ಸ್ವಲ್ಪ ತುಳಸಿಯ ಗಿಡದ ಸೊಪ್ಪಿಂದ ಸ್ವಲ್ಪ ಮುಖವನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ.
ಚೈತ್ರಕ್ಕನೇ ಸರ್, ಚೈತ್ರಕ್ಕನೇ ಅಲ್ಲ.
Because ಯಾವುದೇ ಕ್ರೀಮ್ ಎಲ್ಲ ಹೆಚ್ಚಾಗಿ ನಾನು ಬಳಸೋದಿಲ್ಲ. ಹಾಗಾಗಿ ಅದಾದಮೇಲೆ ಮಕ್ಕಳ ತುಂಟಾಟಿಕೆಯ ಜೊತೆ ನನ್ನ ಒಂದಷ್ಟು ಸಮಯವನ್ನು ಕೂಡ ಕಳೆದೆ. ಆ್ಯಂಡ್ ಅವಳಂತೂ ಡ್ಯಾನ್ಸ್ ಮಾಡ್ತೇನೆ ಅಂತ ಹೇಳಿದ್ಲು, ಹಾಗಾಗಿ ಸಾಂಗ್ಸ್ ಕೂಡ ಹಾಕಿದ್ದೆ, ಹಾಗಾಗಿ ಡ್ಯಾನ್ಸ್ ಮಾಡ್ತಾ ಇದ್ಲು. ಪಕ್ಕದ ಮನೆಯವರು ಕೂಡ ಬಂದಿದ್ದರು. ಆ್ಯಂಡ್ ನಾವು ಒಂದು ಸರಿಗೆ ಮೇಲ್ಮನೆಗೆ ಹೋಗಿ ಬಂದ್ವಿ. ಸೊ ಅಲ್ಲಿ ಮೀಟಾಗಿ ಆದಮೇಲೆ ಕೆಳಗಡೆ ಬಂದು ಆದ್ಯನಿಗೆ ಊಟ ತಿನ್ನಿಸ್ತಾ ಇದ್ದೆ, because ಅವಳು ಊಟ ಮಾಡಿಸು ಅಂತ ಹೇಳಿ ಹೇಳಿದ್ಲು. ಹಾಗಾಗಿ ಅದರ ನಡುವೆ ಅಮ್ಮ ಜ್ಯೂಸ್ ಕೂಡ ಮಾಡಿಕೊಟ್ರು, ಪುನಾ ರೋಡ್ ಜ್ಯೂಸ್. ನಾನು ಕೂಡ ಅದಕ್ಕೂ ಮುಂಚೆ ಒಂದು ಬ್ಯಾಟಿಂಗ್ ಮಾಡಿ ಮುಗಿಸಿ ಆಗಿತ್ತು. ಆ್ಯಂಡ್ ಅದಾದಮೇಲೆ ನಾವು ಸೀದಾ ಒಬ್ಬರ ಮನೆಗೆ ಹೋಗಿದ್ವಿ. ಆ್ಯಂಡ್ ಅಲ್ಲಿಂದ ಆಗಿ ಬರುವಾಗ ಗೋಲ್ಗೊಪ್ಪ ತಿನ್ನೋಣ ಅಂತ ಹೇಳಿ ಅನಿಸ್ತು. ಹಾಗಾಗಿ ಟ್ವೆಂಟಿ ರುಪೀಸಿದು ಗೋಲ್ಗೊಪ್ಪವನ್ನು ತಿಂದೆ. ಆ್ಯಂಡ್ ತುಂಬ ಟೇಸ್ಟಿ ಅಂತ ಹೇಳೋಕ್ಕಾಗಲಿಲ್ಲ, ಯಾಕಂತ ಹೇಳಿದರೆ ಆ ಟೇಸ್ಟ್ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ಓಕೆ, ಆ ಟೈಮ್ಗೆ ಅದೊಂಥರ ಖುಷಿ ನೀಡುತ್ತಲ್ಲ ಅಂತ ಹೇಳಿ ತಿಂದೆ. ಆ್ಯಂಡ್ ಅದಾದಮೇಲೆ ಅಮ್ಮನ ಬಟ್ಟೆಯನ್ನು ಟೈಲರ್ ಹತ್ರ ಕೊಟ್ಟಿದ್ದರು. ಸೊ ಅದನ್ನು ತೆಗೆದುಕೊಂಡು ಬರೋಣ ಅಂತ ಹೇಳಿ ಹೋದ್ವಿ. ನನಗಂತೂ ನೋಡಿದಾಗಲೇ ವಾವ್ ಅಂತ ಹೇಳಿ ಫೀಲ್ ಆಯಿತು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಾವು ಮನೆಗೆ ಬರುವಾಗಲೇ ಚಿರುಷ್ ಬಂದಿದ್ದ ಮನೆಗೆ. ಸೊ ನಿನ್ನೆ ಹೇಳಿದ್ದ ಲೂಡೋಣ ಆಟ ಆಡೋಣ ಅಂತ ಹೇಳಿ. ಹಾಗಾಗಿ ನನಗೆ ಮರ್ತೋಗಿದ್ರು ಕೂಡ ಅವನು ನೆನಪಿನಲ್ಲಿ ಬಂದು ಕೂತಿದ್ದ. ಆ್ಯಂಡ್ ಆದ್ಯ ಮತ್ತು ಚಿರುಷ್ ಆಟ ಆಡ್ತಾಯಿದ್ರು. ನಾನು ಅದಾದಮೇಲೆ ಹೋಗಿ ಜಾಯಿನ್ ಆದೆ. ಆ್ಯಂಡ್ ಅದಾದಮೇಲೆ ಚೆನ್ನಾಗಿ ಪೂರಿ ತಿಂದ್ವಿ. ಅದಕ್ಕೂ ಮುಂಚೆ ಒಮ್ಮೆ ಊಟ ಆಯಿತು ನಮ್ಮದು ಮೂರು ಜನದ್ದು. ಅದಾದಮೇಲೆ ಹೇಗೂ ಹೊಸ ಪ್ಯಾಕೆಟ್ನ ಬಿಸಿ ಬಿಸಿ ಪೂರಿ ತಿನ್ನೋಣ ಅಂತ ಹೇಳಿ ಅನಿಸ್ತು. ಹಾಗಾಗಿ ಮಾಡಲಿಕ್ಕೆ ಹೇಳಿ ಆದಮೇಲೆ ಅವ್ರು ಮಾಡಿದರು. ಆ್ಯಂಡ್ ಅವರಿಬ್ಬರು ಆಟದ ಜೊತೆಯಲ್ಲೇ ಸ್ವಲ್ಪ ಗಲಾಟೆಯನ್ನು ಕೂಡ ಮಾಡ್ತಾಯಿದ್ರು. ಆ್ಯಂಡ್ ನಾನು ಒಂದಷ್ಟಕ್ಕೆ ನನ್ನ ಪಾಡಿಗೆ ಸ್ವಲ್ಪ ಕ್ಲೀನಿಂಗ್ ಕೆಲಸ, ಹಾಗೆಯೇ ಆಟ ಆಡ್ತಾ, ಹಾಗೆಯೇ ಮೊಬೈಲ್ ಒತ್ತುತ್ತಾ, ಎಡಿಟಿಂಗ್ ಮಾಡ್ತಾ ಹೇಗೋ ಟೈಮನ್ನು ನಿಭಾಯಿಸ್ತಾ ಇದ್ದೆ. Thank you for watching friends. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye, see you.